ಸಂಘಟನೆಗಳು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಅವರಿಗೆ. ಮತ್ತೆ ತಾವೆಲ್ಲ ಕರೆಯದೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಆ ವಿಡಿಯೋ ಜೊತೆಗೆ ಮೊಬೈಲ್ ಬೇಕಾಗಿದ್ದು ಲೈಟ್ ತೆಗೆದಿದೆ.
ಲೈಟ್ ಆಫ್ ಮಾಡಬೇಕಾಗಿತ್ತು.
ವಿಡಿಯೋ ಲೈಟ್
ಯಾರೂ ಕೇಳೋದಿಲ್ಲ.
ನನ್ಗೆ ಗೊತ್ತೈತಿ ಇವತ್ತು ಇದನ್ನ ಮೂಡಿಸ್ತೀರಿ ನೀವೆಲ್ಲರೂ ಅಂತ. ಆದ್ರೆ ಲೈಟ್ ಓಡ್ಲಿ ಅಲ್ಲ, ಅದು ಓಡೋದಕ್ಕಿಂತ ಮೊದಲು ಫ್ಯಾಕ್ಟ್ರಿ ಅವ್ರು ಓಡ್ಬೇಕು ನಮಗೆ, ಅದು ಭಾಳ ಮುಖ್ಯ. ಸರಿ, ನನ್ನ ಮಾತುಗಳನ್ನು ನಾ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಮೂರ್ನಾಲ್ಕು ದಿನಗಳಿಂದ ವಿಚಾರ ಮಾಡ್ತಾ ಇದ್ದೆ. ಕೆಲವು ಜನರು, ಯುವಕರು, ಅವರ ಅಭಿಪ್ರಾಯ ಇಲ್ಲ, ಫ್ಯಾಕ್ಟ್ರಿಗಳು ಬರಬೇಕು, ಫ್ಯಾಕ್ಟ್ರಿಗಳು ಬಂದರೆ ಯುವಕರಿಗೆ ಉದ್ಯೋಗ ಸಿಗ್ತದೆ, ಇದನ್ನು ಒಪ್ಕೊಂತಾರೆ. ಒಂದು ದೇಶದ ಪ್ರಗತಿಯಲ್ಲಿ ಕಾರ್ಖಾನೆಗಳ ಪಾತ್ರ ದೊಡ್ಡದಲ್ಲ ಅಂತ ನಾನು ಹೇಳ್ದೆ. ಕಾರ್ಖಾನೆಗಳು ಬೇಕು, ಆದ್ರೆ ಎಷ್ಟು ಬೇಕು ಅನ್ನೋದು ಮುಖ್ಯ. ಯಾವ ಭಾಗಕ್ಕೆ ಎಷ್ಟು ಬೇಕು. ಈಗ ಕೊಪ್ಪಳ ತಾಲೂಕೇನಿದೆ, ನಾನು ಹೇಳೋದು ಬರೀ ಕೊಪ್ಪಳ ತಾಲೂಕು. ನಮ್ಮ ಯಾರೋ ಹುಡುಗರು ಒಂದು ಡಾಟಾ ಕೊಟ್ಟರು ನನಗೆ, ಸುಮಾರು 202 ಫ್ಯಾಕ್ಟ್ರಿ ಬರೀ ಕೊಪ್ಪಳ ತಾಲೂಕಿನಾಗ ಅದಾವ. ಅದರೊಳಗೆ 25ರಿಂದ 30 ಇವು ಉಗುಳ ಕಾರ್ಖಾನೆ, ವಾಂತಿ ಮಾಡ್ಕೊಳ್ಳೋ ಕಾರ್ಖಾನೆ. ಈ ಕಾರ್ಖಾನೆಗಳು ಇಷ್ಟೇ ಅಲ್ಲ, ಮತ್ತು ಇದು ನೀವು ಗಿಣಿಗೇರಿ ಹಿಡ್ಕೊಂಡು ಅಲ್ಲಾನಗರ್, ಕರ್ಕಿಹಳ್ಳಿ, ಗಿಣಿಗೇರಿ, ಗಿಣಿಗೇರಿ, ಅಲ್ಲಾನಗರ್, ಕಾಸನಕಂಡಿ, ಬಗನಾಳ್, ಆಮೇಲೆ ಚಿಕ್ಕ ಬಗನಾಳ್, ಕುಣಿಕೇರಿ, ಲಾಚನಕೇರಿ, ಕುಣಿಕೇರಿ ಹೋತು. ಈಗ ಮತ್ತೆ ನೆಕ್ಸ್ಟ್ ಮುದ್ದಬಳ್ಳಿ, ದೊಡ್ಡಬಳ್ಳ ಹತ್ರ, ಹ್ಯಾಟಿ ಹತ್ರ ಮತ್ತೆ ಸುಗರ್ ಫ್ಯಾಕ್ಟ್ರಿ ಬರ್ತೈತಂತ. ಮತ್ತು ಮುಂದೆ ಹಂಗೆ ಅಲ್ಲಿಂದ ಚಿಕ್ಕಸಿಂದೋಗಿ ಡಂಬ್ರಳ್ಳಿ, ನಾವು ಡಂಬ್ರಾಟ ಆಡ್ಕೊಂತ ಹೋಗೋದಷ್ಟೇ ಅವ್ರು. ಮತ್ತು ಹಂಗೆ ಹೋಗ್ತಾರ ಅವರು. ಮತ್ತು ಈ ಕಡೆ ಭಾಗಕ್ಕೆ ಅರಸನಕೇರಿ ಈ ಕಡೆ ಎಲ್ಲ ಮತ್ತು ಅಣುವಿದ್ಯುತ್ ಸ್ಥಾವರ. ನಾನು ನಿಮಗೆ ಕೇಳೋದು ಸುಮ್ಮನೆ ಸಾಮಾನ್ಯವಾಗಿ ವಿಮರ್ಶೆ, ಯಾರು ಟೀಕೆ ಅಂತಲ್ಲ. ಮತ್ತು ಈ ಕಡೆ ಮೆತ್ತಗಲ್ಲ ಅರಸಿನಕೇರಿ ಭಾಗನ ಹೋತು, ಈ ಕಡೆ ಗಿಣಿಗೇರಿ ಹಿಡ್ಕೊಂಡು ಈ ಹೊಳಿ ದಾಟದ ಮೇಲೆ ಅಲ್ಲಿ ಎಲ್ಲ ಹುಲಿಯಾಗು ಫ್ಯಾಕ್ಟ್ರಿ ಅದ. ಅಲ್ಲಿಂದ ಹಿಡ್ಕೊಂಡು ಇಡೀ ಮಣ್ಣಲ್ಲ ಚಿನ್ನ ಬೆಳೆಯುವಂಥ ಭೂಮಿ ಅದು.
ಅದು ಹಿಡ್ಕೊಂಡು ಆ ಬೆಲ್ಟ್ ಹೋತು. ಮತ್ತೆ ಈಗ ಮುದ್ದಾಬಳ್ಳಿ, ಗೊಂಡಬಾಳ, ಚುಕ್ಕಲ್ಕಲ್ ಆ ಕಡೆ ಬೆಲ್ಟ್ ಹೋತು. ಈಗ NSPL ಬಂದು ಕೊಪ್ಪಳಕ್ಕೆ ಬಂದ್ರೆ ಕೊಪ್ಪಳ ಫ್ಯಾಕ್ಟ್ರಿ ಆಯ್ತು. ಮತ್ತು ನೀವು ಹೋಗೋರು ಎಲ್ಲಿಗೆ ಅಂತ ನನಗೆ ಅಷ್ಟು ಸುತ್ತ ಫ್ಯಾಕ್ಟ್ರಿ ಆದ್ರೆ ಜನರಲ್ಲಿ ಎಲ್ಲಿ ಕಳಿಸ್ತೀರಿ? ಅದಕ್ಕೆ ಉತ್ತರ ಕೊಟ್ಟು ಫ್ಯಾಕ್ಟ್ರಿ ಕಟ್ಟಬೇಕಲ್ಲ ಅಲ್ಲಿ. ಜನ ಹೋಗೋದು ಎಲ್ಲಿಗೆ? ಈಗ ಮನುಷ್ಯ ತಾಯಿ ಇರ್ತಾಳೆ, ತಾಯಿ ಮಗ ಚಂದ ಕಾಣ್ಬೇಕಂತ ತಿಳ್ಕೊಂಡು ಮುಖಕ್ಕೆ ಒಂದು ಕಡೆ ಕಾಡಿಗೆ ಹಚ್ತಾಳೆ, ಹೌದಲ್ಲ? ಮುಖಕ್ಕೆ ಒಂದು ಕಾಡಿಗೆ ಹಚ್ಚಿದ್ರೆ ಮುಖ ಚಂದ ಕಾಣ್ತೈತಿ, ಮುಖ ತುಂಬ ಕಾಡಿಗೆ ಹಚ್ಚಿದ್ರೆ ಮುಖ ಚಂದ ಕಾಣುತ್ತೆ. ನೀವು ನಮ್ಮ ಮುಖ ತುಂಬ ಬಡಿಯಾಕತ್ತೀರಿ ಅಷ್ಟು ಸೇರಿ. ಇಡೀ ನಾನು ಹೇಳೋದು ಸುಳ್ಳು ತಿಳ್ಕೊಬೇಡ್ರಿ. ಅಕಸ್ಮಾತ್ ಮುಂದೆ ಬರುವ ಫ್ಯಾಕ್ಟ್ರಿಗಳು ಕೊಪ್ಪಳಕ್ಕೆ ಬಂದರೆ ಕೊಪ್ಪಳ ನರಕಕ್ಕಿಂತ ಕನಿಷ್ಠ ಆಗುತ್ತೆ. ಇದಕ್ಕಿಂತ ನಾನು ಏನೂ ಹೆಚ್ಚಿಗೆ ಹೇಳಲ್ಲ. ನಾ ಮೊನ್ನೆನೇ ಹೇಳಿದ್ನಲ್ಲ ನಿಮಗೆ, ಏನು ಇನ್ನು ಮ್ಯಾಲ ಬರೇ ಫ್ಯಾಕ್ಟ್ರಿಗಳು ಈ ಕಡೆ ಬಂದ್ರೆ ತೊಟ್ಟಲ್ಗೆ ಹೋಗೋರು ಕಡಿಮೆ, ಹೆಣಕ್ಕೆ ಹೋಗೋರು ಜಾಸ್ತಿ ಆಗ್ತಾರೆ. ಇಷ್ಟೇ ನಾ ಹೇಳೋದಕ್ಕಿಂತ ಜಾಸ್ತಿ ಹೇಳಲ್ಲ. ನಿಮಗೆ ಎಷ್ಟು ಮಟ್ಟಿಗೆ ಪರಿಸರದ ಬಗ್ಗೆ ಐತೋ ಇಲ್ಲ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಒಳ ಹೃದಯದಾಗ ತುಂಬ ಪ್ರೀತಿ. ಈಗ ಒಬ್ಬ ಮನುಷ್ಯ ಆರೋಗ್ಯ ಇರಬೇಕಾದ್ರೆ ಒಂದು ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಿ. ಪ್ರೋಟೀನ್ ಎಷ್ಟಿರಬೇಕು, ವಿಟಮಿನ್ಸ್ ಎಷ್ಟಿರಬೇಕು, ಈಗ ನೀವು ಉಣ್ತೀರಿ ರೊಟ್ಟಿ ಎಷ್ಟಿರಬೇಕು, ಸಿಹಿ ಎಷ್ಟಿರಬೇಕು, ಅನ್ನ ಅಷ್ಟಿದ್ದರೆ ಚಲೋ. ಫ್ಯಾಕ್ಟ್ರಿ ಇರಬೇಕು, ಒಕ್ಕಲ್ತನ ಇರಬೇಕು, ಉದ್ಯೋಗ ಇರಬೇಕು, ವ್ಯವಹಾರ ಇರಬೇಕು, ಎಲ್ಲನೂ ಇರಬೇಕು. ಮತ್ತು ಬರೀ ದೇಶ ಅಭಿವೃದ್ಧಿ, ನಾಡು ಅಭಿವೃದ್ಧಿ ಆಗ್ತೈತೆ ಅಂತ ಅಷ್ಟು ಡಂಪ್ ಮಾಡಿದ್ರೆ ನಮ್ಮ ಕೊಪ್ಪಳ ಏನಾಗೈತೆ ಅಂದ್ರೆ, ಈಗ ನಿಮಗೆ ಹೇಳ ನಾನು, ಕೊಪ್ಪಳ ತಿಪ್ಪಾಗೈತೆ ನೋಡಿ ಅಷ್ಟೇ, ಇದಕ್ಕಿಂತ ಜಾಸ್ತಿ ಏನೂ ಆಗಿಲ್ಲ. ಸುಮ್ಮ ಹೈವೇದಾಗ ಹೋಗೋರಿಗೆ ಅಷ್ಟು ಮಠಕ್ಕೆ ಬರ್ತಾರೆ, ಅದೊಂದಿಷ್ಟು ಗಾರ್ಡನ್ ಐತಂತ ನೋಡಿ ಚಂದ ಐತೆ ಚಂದ ಐತೆ ಅಂತ. ರೋಡ್ನಿಂದ ಒಳಗೆ ಹೋದ್ರೆ ನಮ್ಮನ್ನೆಲ್ಲರನ್ನು ಉಗುಳಿ ಹೋಗ್ತಾರೆ ಅವ್ರು ಅಷ್ಟೇ ಜನ. ನೀವು ಗಿಣಿಗೇರಿಯಿಂದ ಹಿರೇಬಗನಾಳು ಆ ಕಡೆ ಎಲ್ಲ ಹೋಗ್ರಿ, ಆ ಮಕ್ಕಳ ಪರಿಸ್ಥಿತಿ ನೋಡ್ರಿ, ಕಣ್ಣೀರು ಕಪಾಳಕ್ಕೆ ಬರ್ತಾರೆ. ಅಲ್ಲಿ ಆರೋಗ್ಯದ ಪರಿಸ್ಥಿತಿ ಹೆಂಗೈತಿ? ಮಕ್ಕಳು ಸಾಲ್ಯಾಗ ಮಧ್ಯಾಹ್ನ ಸಾಲ್ಯಾಗ ಬಿಸಿ ಊಟ ಅನ್ನ ಉಂಡ್ರ ಎಲ್ಲ ಅದ್ರಾಗ ಬೂದಿ ಹೋಗಿ ವಾಂತಿ ಮಾಡ್ಕೊಂತಾವ. ಅವಕ್ಕೆ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಅಸ್ತಮಾ ಬಂದೈತಿ, ಕ್ಯಾನ್ಸರ್ ಬರಕತ್ತೈತಿ. ಹುಟ್ಟುವ ಮಕ್ಕಳು ಯುವಕರು ನಪುಂಸಕರಾಗಕತ್ತಾರ. ಗರ್ಭಿಣಿಯಲ್ಲಿ ಹುಟ್ಟುವ ಮಕ್ಕಳೆಲ್ಲ ಬುದ್ಧಿಮಾಂದ್ಯರಾಗಿ ಮಕ್ಕಳು ಹುಟ್ಟಾಕತ್ತಾರ. ಆಮೇಲೆ ಈ ಒಂದು 3-4 ವರ್ಷದ ವರದಿಯಿಂದ ಕೊಪ್ಪಳ ಸ್ಟೇಟ್ನೊಳಗೆ TB ಒಳಗೆ ಫಸ್ಟ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಇದಕ್ಕೆಲ್ಲ ಹೊಣೆ ಯಾರು? ಯಾರಾದ್ರೂ ಕೇಳಬೇಕಲ್ಲ. ಅವರು ಫ್ಯಾಕ್ಟ್ರಿಯವರ ನಮ್ಮ ಆಯುಷ್ಯ ಕಡಿಮೆ ಆಗಕತ್ತೈತಿ, ಫ್ಯಾಕ್ಟ್ರಿಯವ್ರ ಆಯುಷ್ಯ ಹೆಚ್ಚಾಗಕತ್ತೈತಿ. ಹಂಗ ಮಗ್ಲಿಷ್ಟು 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 ತಗೊಂಡು ಅವ್ರ ಆಯುಷ್ಯ ಚಲೋ ಆಗಕತ್ತೈತಿ. ಮತ್ತು ಬದುಕದು ಹೆಂಗಿಲ್ಲ ಎಲ್ಲರೂ? ಊರು ಒಂದ ಕಿಲೋಮೀಟರ್ದಾಗ ಒಂದೊಂದು ಫ್ಯಾಕ್ಟ್ರಿ ತಂದು ಹಾಕಿದ್ರ ನಿಲ್ಲವ್ರು ಯಾರು?
ಗಾಳಿ ಎಷ್ಟು ಕೆಡಕತ್ತೈತಿ. ಈಗ ನೀವೊಂದು ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಇರ್ತೈತಿ. ಕೊಪ್ಪಳದ್ದು ಜಿಂದಾಲ್ ತೆಗೆದ್ರ, ಈಗ ಜಿಂದಾಲ್ದಾಗ 119 ಇರ್ತೈತಿ. 119 ಅಂದ್ರೆ ಅದು ಯೆಲ್ಲೋ ಝೋನ್ ಆಲ್ರೆಡಿ, ಮುಂದೆ ಬಂದ್ರೆ ರೆಡ್ ಝೋನ್, ವಿಷ ಬರೇ. ಕೊಪ್ಪ ಈಗ ಜಿಂದಾಲ್ದಾಗ ಎಷ್ಟು ಏರ್ ಕೆಟ್ಟೈತಲ್ಲ, ಇವು ಯಾವ ಫ್ಯಾಕ್ಟ್ರಿ, ಇಷ್ಟು ಫ್ಯಾಕ್ಟ್ರಿಗೆ ಅಷ್ಟು ಏರ್ ಕೆಟ್ಟೈತಿ. 105 ಏರ್ ಪೊಲ್ಯೂಷನ್ ಇದು ಇಲ್ಲೇ ಕೊಪ್ಪಳದಾಗ ಅಷ್ಟೈತಿ. ಈಗ ಉಳಿದ ಫ್ಯಾಕ್ಟ್ರಿ ಬಂದ್ರೆ ನಾವೇನು ಕುಡಿಬೇಕು? ಗಾಳಿ ಕುಡಿಬೇಕು, ವಿಷ ಕುಡಿಬೇಕು ಅಷ್ಟೇ.